ಮೋದಿ ಹೇತೋ ಕುಚ್ ಭಿ ಮುಮ್ಕಿನ್ ಹೈ. ಈ ದೇಶ ಎಂತೆಂತಹ ಭ್ರಷ್ಟರನ್ನೆಲ್ಲ ನೋಡ್ಬಿಟ್ಟಿದೆ. ಆದ್ರೆ ಅವ್ರು ಯಾರಿಗೂ I A S ಪರೀಕ್ಷೆಯನ್ನ ನಡೆಸುವ ಯು ಪಿ ಎಸ್ ಸಿಯ ಹೆಸರು ಹಾಳು ಮಾಡೋಕೆ ಸಾಧ್ಯ ಆಗ್ಲೇ ಇಲ್ಲ. ಬಹುತೇಕ ಎಲ್ಲ ಸ್ವಾಯತ್ತ ಸಂಸ್ಥೆಗಳಲ್ಲೂ ಭ್ರಷ್ಟಾಚಾರ, ಸ್ವಜನ ಪಕ್ಷಪಾತ ಎದ್ದು ಕಂಡ್ರು ಯು ಪಿ ಎಸ್ ಸಿ ಮಾತ್ರ ಈವರೆಗೂ ತನ್ನ ಪಾವಿತ್ರ್ಯತೆ ಕಾಪಾಡ್ಕೊಂಡೇ ಬಂದಿತ್ತು. ಆದ್ರೆ ಮೋದಿಜಿ ಕಾಲದಲ್ಲಿ ಆ ಒಂದು ದಾಖಲೆಯನ್ನು ಮುರಿದು ಬಿದ್ದಾಯ್ತಾ? ಈಗ ನಡೀತಿರೋ ಬೆಳವಣಿಗೆಗಳನ್ನ ನೋಡಿದ್ರೆ ಯಾಕೋ ಹಾಗೆ ಅನುಮಾನ ಬರ್ತಾ ಇದೆ. ಮೋದಿ ಪರಮಾಪ್ತ ಯು ಪಿ ಎಸ್ ಸಿ ಅಂದ್ರೆ ಕೇಂದ್ರ ಲೋಕಸೇವಾ ಆಯೋಗದ ಅಧ್ಯಕ್ಷ ಮನೋಜ್ ಸೋನಿ ರಾಜೀನಾಮೆ ನೀಡಿದ್ದಾರೆ. ಆದ್ರೆ ಅವಧಿಗೆ ಇನ್ನೂ ಐದು ವರ್ಷಗಳ ಅಧಿಕಾರಾವಧಿ ಬಾಕಿ ಇರುವಾಗಲೇ ಯಾಕಾಗಿ ಅವರು ರಾಜೀನಾಮೆ ಕೊಡಬೇಕಾಯ್ತು? ಐಎಎಸ್ ಅಧಿಕಾರಿ ಪೂಜಾ ಖೇಡ್ಕರ್ ನಕಲಿ ಪ್ರಮಾಣ ಪತ್ರ ಕೊಟ್ಟು ನೇಮಕಾತಿಯಾದ ಹಗರಣ ಬೆಳಕಿಗೆ ಬಂದ ಬೆನ್ನಿಗೆ ಅವರು ರಾಜೀನಾಮೆಯನ್ನ ನೀಡಿರೋದು ಮತ್ತು ಆ ಕಾರಣದಿಂದ ರಾಜೀನಾಮೆ ನೀಡಿಲ್ಲ ಅಂತ ಹೇಳ್ತಿರೋದು ಕುಂಬಳಕಾಯಿ ಕಳ್ಳ ಅಂದ್ರೆ ಹೆಗಲು ಮುಟ್ಟು ನೋಡ್ಕೊಂಡ ಹಾಗಾಯ್ತಲ್ವಾ? ಖೇಡ್ಕರ್ ವಿವಾದಕ್ಕೂ ರಾಜೀನಾಮೆಗೂ ಸಂಬಂಧ ಇಲ್ಲ ಅಂದ ತಕ್ಷಣ ಎಲ್ಲ ಮುಗಿದು ಹೋಗತ್ತಾ? ಮೋದಿ ಸರ್ಕಾರ ಇಲ್ಲಿ ಉತ್ತರಿಸಬೇಕಾಗಿದ್ದು ಏನು ಇಲ್ವಾ? ಅದೇನೇ ಇದ್ರೂ ಮನೋಜ್ ಸೋನಿ ರಾಜೀನಾಮೆ ನೀಡಿದ್ದಾರೆ. ಕಳಂಕವಿಲ್ಲದೆ ದಶಕಗಳ ಕಾಲ ಘನತೆ ಪಾವಿತ್ರತೆ ಕಾಯ್ದುಕೊಂಡಿದ್ದ ಯುಪಿಎಸ್ಸಿ ಪೂಜಾ ಪ್ರಕರಣದ ಬಳಿಕ ಹಲವು ಅನುಮಾನಗಳನ್ನ ಎದುರಿಸಬೇಕಾಗಿ ಬಂದ ಬೆನ್ನಲ್ಲೇ ಯುಪಿಎಸ್ಸಿ ಸಾರಥ್ಯ ವಹಿಸಿದ್ದ ವ್ಯಕ್ತಿನೇ ರಾಜೀನಾಮೆ ನೀಡಿ ಮನೆಗೆ ಹೊರಟಿದ್ದಾರೆ. ಅವರ ಅಧಿಕಾರದ ಅವಧಿ ಎರಡ್ ಸಾವಿರದ ಇಪ್ಪತ್ತೊಂಬತ್ತಕ್ಕೆ ಕೊನೆಗೊಳ್ಳಬೇಕಿತ್ತು. ಇನ್ನೂ ಐದು ವರ್ಷಗಳಿರುವಾಗಲೇ ಅವರು ರಾಜೀನಾಮೆ ನೀಡಿದ್ದು ಅನೇಕ ಊಹಾಪೋಹಗಳಿಗೆ ಕಾರಣವಾಗಿದೆ. ಮನೋಜ್ ಸೋನಿ ರಾಜೀನಾಮೆಗೂ ಪೂಜಾ ಖೇಡ್ಕರ್ ವಿವಾದಕ್ಕೂ ಸಂಬಂಧವಿಲ್ಲ ಅಂತ ಮೂಲಗಳು ಹೇಳ್ತಿವೆ. ಸ್ವತಃ ಮನೋಜ್ ಸೋನಿ ಕೂಡ ಇದನ್ನೇ ಹೇಳಿದ್ದು, ವೈಯಕ್ತಿಕ ಕಾರಣದಿಂದ ರಾಜೀನಾಮೆ ನೀಡ್ತಿರೋದಾಗಿ ಸ್ಪಷ್ಟಪಡಿಸಿದ್ದಾರೆ. ಪೂಜಾ ಖೇಡ್ಕರ್ ಕೇಸ್ ಬಳಿಕ ಅನುಮಾನಗಳೆದ್ದಿದ್ವು. ಯುಪಿಎಸ್ಸಿಯಲ್ಲೂ ಕೂಡ ರಾಜಕೀಯ ಪ್ರಭಾವ, ಸ್ವಜನ ಪಕ್ಷಪಾತ ನಡೆಯುತ್ತಾ ಅನ್ನೋ ಎಲ್ಲ ಗಂಭೀರ ಪ್ರಶ್ನೆಗಳಿಗೆ, ಅನುಮಾನಗಳಿಗೆ ಈ ಪ್ರಕರಣ ಎಡೆ ಮಾಡಿಕೊಟ್ಟಿತ್ತು. ಇಂತಹ ಸಮಯದಲ್ಲೇ ಸೋನಿ ರಾಜೀನಾಮೆ ನೀಡಿದ್ದಾರೆ ಮತ್ತು ಅವರು ತಿಂಗಳ ಹಿಂದೆನೇ ರಾಜೀನಾಮೆ ಕೊಟ್ಟಿದ್ದಾರೆ, ಆದರೆ ಇನ್ನೂ ಅಂಗೀಕರಿಸಿಲ್ಲ ಅಂತ ಮತ್ತೊಂದು ಕಡೆಯಿಂದ ಸರ್ಕಾರ ಸ್ಪಷ್ಟನೆ ಕೊಡ್ತಿದೆ. ಪ್ರಧಾನಿ ಮೋದಿಗೆ ಅತ್ಯಾಪ್ತರಾಗಿರುವ ಸೋನಿ ಯುಪಿಎಸ್ಸಿಯಲ್ಲಿ ನೇಮಕಗೊಳ್ಳುವ ಮೊದಲು ಎರಡು ವಿವಿಗಳಲ್ಲಿ ಮೂರು ಅವಧಿಗೆ ಉಪಕುಲಪತಿಯಾಗಿದ್ದ ಪ್ರಭಾವಿ. ಎರಡ್ ಸಾವಿರದ ಐದರಲ್ಲಿ ಅವರ ನಲವತ್ತನೇ ವಯಸ್ಸಿನಲ್ಲೇ ವಡೋದರಾದ ಪ್ರಸಿದ್ಧ ಎಂಎಸ್ವಿವಿಗೆ ಉಪಕುಲಪತಿಯಾಗಿ ಸೋನಿ ಅವರನ್ನ ಮೋದಿಯವರೇ ಆಯ್ಕೆ ಮಾಡಿದ್ರು. ಆ ಮೂಲಕ ಸೋನಿ ದೇಶದ ಅತ್ಯಂತ ಕಿರಿಯ ಉಪಕುಲಪತಿ ಅಂತ ಅನ್ಸ್ಕೊಂಡಿದ್ರು. ಮನೋಜ್ ಸೋನಿ ಬಿಜೆಪಿ, ಆರ್ಎಸ್ಎಸ್ ಎರಡಕ್ಕೂ ಆಪ್ತರು ಹಾಗೂ ಗುಜರಾತ್ನ ಸ್ವಾಮಿ ನಾರಾಯಣ್ ಪಂಥದ ಅನುಯಾಯಿ. ಎರಡ್ ಸಾವಿರದ ಎರಡರ ಗುಜರಾತ್ ಹತ್ಯಾಕಾಂಡದ ಕುರಿತು ಬಿಜೆಪಿ ಹಾಗೂ ಹಿಂದುತ್ವ ಸಂಘಟನೆಗಳ ವಾದವನ್ನೇ ಮುಂದಿಟ್ಟು ಈ ಸೋನಿ ವಿವಾದಕ್ಕೂ ಒಳಗಾಗಿದ್ರು. ಸಾಮಾನ್ಯವಾಗಿ ಅತ್ಯುನ್ನತ ಶೈಕ್ಷಣಿಕ ದಾಖಲೆ ಇರುವ ಶಿಕ್ಷಣ ತಜ್ಞರನ್ನ ಅಥವಾ ನಿವೃತ್ತ ಐಎಎಸ್ ಅಧಿಕಾರಿಗಳನ್ನೇ ಯುಪಿಎಸ್ಸಿ ಅಧ್ಯಕ್ಷರಾಗಿ ನೇಮಿಸಲಾಗುತ್ತೆ. ಆದರೆ ಸೋನಿ ಹುದ್ದೆಗೆ ನೇಮಕವಾದಾಗಲೇ ಅಪಸ್ವರ ಕೇಳಿ ಬಂದಿತ್ತು. ಇದು ಯುಪಿಎಸ್ಸಿಯಂತಹ ಸ್ವಾಯತ್ತ ಸಂಸ್ಥೆಯನ್ನೂ ಹಾಳು ಮಾಡುವ ನಿರ್ಧಾರ ಅಂತ ಹಲವರು ಎಚ್ಚರಿಸಿದ್ರು. ಭಾರತ ಸರ್ಕಾರದ ಮಾಜಿ ಕಾರ್ಯದರ್ಶಿ ಹಾಗೂ ತೃಣಮೂಲ ಕಾಂಗ್ರೆಸ್ನ ರಾಜ್ಯಸಭಾ ಸಂಸದ ಕಟ್ಟರ್ ಹಿಂದುತ್ವವಾದಿ ಯುಪಿಎಸ್ಸಿ ಅಧ್ಯಕ್ಷರಾಗ್ತಿದ್ದಾರೆ, ದೇಶವನ್ನ ದೇವರೇ ಕಾಪಾಡಬೇಕು, ಇದನ್ನ ಆಪತ್ತಿನಿಂದ ರಕ್ಷಣೆಗೆ ಕರೆ ಅಂತ ಪರಿಗಣಿಸಿ ಅಂತ ಎಚ್ಚರಿಸಿದ್ರು. ಪ್ರಾಧ್ಯಾಪಕ ಅಪೂರ್ವಾನಂದ್ ಅವರು ಚೆನ್ನಾಗಿ ನಡೀತಾ ಇದ್ದ ವಡೋದರಾದ ಎಂಎಸ್ವಿವಿ ಸೋನಿ ಅವಧಿಯಲ್ಲಿ ಸಂಪೂರ್ಣ ಹಾಳಾಗೋಯ್ತು, ಈಗ ಅವರನ್ನ ಯುಪಿಎಸ್ಸಿಗೆ ತಂದು ಇಲ್ಲೂ ಕೋಮುವಾದಿ ಬಣ್ಣ ಕೊಡ್ತಿದ್ದಾರೆ ಅಂತ ಟೀಕಿಸಿದ್ರು. ಈಗ ಮನೋಜ್ ಸೋನಿ ಯುಪಿಎಸ್ಸಿ ಅಧ್ಯಕ್ಷ ಹುದ್ದೆಯನ್ನ ಐದು ವರ್ಷ ಮೊದಲೇ ಬಿಟ್ಟಿದ್ದಾರೆ. ಮಾಹಿತಿ ಪ್ರಕಾರ ಮನೋಜ್ ಸೋನಿ ರಾಷ್ಟ್ರಪತಿಗೆ ರಾಜೀನಾಮೆ ಸಲ್ಲಿಸಿದ್ದಾರೆ. ಸೋನಿ ಎರಡ್ ಸಾವಿರದ ಹದಿನೇಳರಲ್ಲಿ ಆಯೋಗದ ಸದಸ್ಯರಾಗಿ ಸೇರಿದ್ರು. ಎರಡ್ ಸಾವಿರದ ಇಪ್ಪತ್ತ್ ಮೂರರ ಮೇ ಹದಿನಾರರಂದು ಅವರನ್ನ ಯುಪಿಎಸ್ಸಿ ಅಧ್ಯಕ್ಷರನ್ನಾಗಿ ಮಾಡಲಾಯಿತು. ಈಗವರು ಪೂಜಾ ಖೇಡ್ಕರ್ ಪ್ರಕರಣದ ಬೆನ್ನಲ್ಲೇ ರಾಜೀನಾಮೆ ನೀಡಿದ್ದಾರೆ. ಆದ್ರೆ ಒಂದು ತಿಂಗಳ ಹಿಂದೆನೇ ರಾಜೀನಾಮೆ ನೀಡಿದ್ರು ಅಂತ ಹೊಸ ಕಥೆಯನ್ನು ಶುರು ಮಾಡಲಾಗಿದೆ. ನೂತನ ಅಧ್ಯಕ್ಷರ ಹೆಸರನ್ನ ಸರ್ಕಾರ ಇನ್ನೂ ಪ್ರಕಟಿಸಿಲ್ಲ. ಈ ನಡುವೆ ಸೋನಿ ರಾಜೀನಾಮೆಯನ್ನೂ ಅಂಗೀಕರಿಸಿಲ್ಲ ಅಂತಾನೆ ಹೇಳಲಾಗ್ತಿದೆ. ಆದ್ರೆ ಪೂಜಾ ಪ್ರಕರಣವೂ ಸೋನಿ ರಾಜೀನಾಮೆಯೂ ಕಾಕತಾಳೀಯ ಅಂತೇನೂ ಅನ್ಸೋದಿಲ್ಲ. ಸೋಮವಾರದಿಂದಲೇ ಸಂಸತ್ತಿನ ಮುಂಗಾರು ಅಧಿವೇಶನ ಪ್ರಾರಂಭ ಆಗ್ತಿರೋದ್ರಿಂದ ವಿಪಕ್ಷಗಳು ಯುಪಿಎಸ್ಸಿ ವಿಚಾರ ಎತ್ಕೊಂಡು ಸರ್ಕಾರವನ್ನ ತರಾಟೆಗೆ ತೆಗೆದುಕೊಳ್ಳೋದು ನಿಶ್ಚಿತ. ಈ ಹಿನ್ನೆಲೆಯಲ್ಲಿ ಮುಜುಗರ ಆಗೋದನ್ನ ತಪ್ಪಿಸ್ಕೊಳ್ಳಕ್ಕೆ ಈ ಕ್ರಮಕ್ಕೆ ಸರ್ಕಾರ ಮುಂದಾಯ್ತಾ ಅನ್ನೋ ಪ್ರಶ್ನೆಗಳೆದ್ದಿದೆ. ಕಾಂಗ್ರೆಸ್ ನಾಯಕ ಜೈರಾಮ್ ರಮೇಶ್ ಕೂಡ ಸೋನಿ ರಾಜೀನಾಮೆಯ ಸಮಯದ ಬಗ್ಗೆ ಪ್ರಶ್ನೆ ಎತ್ತಿದ್ದಾರೆ. ಪೂಜಾ ಖೇಡ್ಕರ್ ವಿವಾದದ ನಡುವೆನೇ ಮನೋಜ್ ಸೋನಿ ರಾಜೀನಾಮೆ ನೀಡಿದ ಬಳಿಕ ಪ್ರತಿಕ್ರಿಯೆ ಕೊಟ್ಟಿರುವ ಜೈರಾಮ್ ರಮೇಶ್ ಮೋದಿ ಸರ್ಕಾರದ ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಬಿಜೆಪಿ ಅಧಿಕಾರಕ್ಕೆ ಬಂದಾಗಿನಿಂದ ಎಲ್ಲಾ ಸಾಂವಿಧಾನಿಕ ಸಂಸ್ಥೆಗಳನ್ನ ದುರ್ಬಲಗೊಳಿಸಲಾಗಿದೆ. ಎರಡ್ ಸಾವಿರದ ಹದಿನೇಳರಲ್ಲಿ ಯುಪಿಎಸ್ಸಿ ಸದಸ್ಯರನ್ನಾಗಿ ಗುಜರಾತ್ನಿಂದ ತಮ್ಮ ನೆಚ್ಚಿನ ಅಕಾಡೆಮಿಕ್ಗಳಲ್ಲಿ ಒಬ್ಬರಾದ ಸೋನಿ ಅವರನ್ನ ಕರೆತಂದ ಮೋದಿ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಆರು ವರ್ಷಗಳ ಅವಧಿಗೆ ಅವರನ್ನ ಅಧ್ಯಕ್ಷರನ್ನಾಗಿ ಮಾಡಿದ್ರು. ಆದರೆ ಈ ವ್ಯಕ್ತಿ ಈಗ ತಮ್ಮ ಅವಧಿ ಮುಗಿಯುವ ಐದು ವರ್ಷಗಳ ಮೊದಲು ರಾಜೀನಾಮೆ ನೀಡಿದ್ದಾರೆ ಅಂತ ಜೈರಾಮ್ ರಮೇಶ್ ಎಕ್ಸ್ನಲ್ಲಿ ಬರೆದಿದ್ದಾರೆ. ಯುಪಿಎಸ್ಸಿ ವಿವಾದಕ್ಕೊಳಗಾಗಿರುವ ಹೊತ್ತಲ್ಲಿನ ಸೋನಿ ರಾಜೀನಾಮೆಯ ಔಚಿತ್ಯವನ್ನು ಅವರು ಪ್ರಶ್ನಿಸಿದ್ದಾರೆ. ಸೋನಿ ರಾಜೀನಾಮೆಗೆ ಖೇಡ್ಕರ್ ಪ್ರಕರಣವೇ ಕಾರಣವಾಗಿರಬಹುದು ಅನ್ನೋ ಅನುಮಾನವನ್ನು ಅವರು ವ್ಯಕ್ತಪಡಿಸಿದ್ದಾರೆ. ಈಗ ವೈಯಕ್ತಿಕ ಕಾರಣ ಅನ್ಲಿ ಅಥವಾ ತಿಂಗಳ ಹಿಂದೆನೆ ರಾಜೀನಾಮೆ ನೀಡಿದ್ರು ಅಂತ ಹೇಳಿ, ಯುಪಿಎಸ್ಸಿ ಕುರಿತ ವಿವಾದವನ್ನ ಗಮನಿಸಿದ್ರೆ ಸೋನಿ ಅವರನ್ನ ಮನೆಗೆ ಕಳಿಸೋದು ಸರ್ಕಾರಕ್ಕೆ ಅನಿವಾರ್ಯವಾಗಿಯೇ ಕಂಡಿರಬೇಕು. ವ್ಯವಸ್ಥೆಯ ತುಂಬಾ ಇಂತಹ ಆಪ್ತ ಪ್ರಭಾವಿಗಳೇ ತುಂಬಿದ್ದಾರೆ. ಕೆಲವರನ್ನಂತೂ ಏನೂ ಮಾಡದೆ ಹಾಗೆ ಉಳಿಸಿಕೊಳ್ಳಲಾಗಿದೆ. ಜೈರಾಮ್ ರಮೇಶ್ ಪ್ರಶ್ನೆ ಮಾಡಿರುವಂತೆ ನೀಟ್ ಪರೀಕ್ಷೆ, ಯುಜಿಸಿ ಪರೀಕ್ಷೆಯಲ್ಲಿ ಇಷ್ಟೆಲ್ಲ ಗೋಲ್ಮಾಲ್ ಆದ್ಮೇಲೂ ನ್ಯಾಷನಲ್ ಟೆಸ್ಟಿಂಗ್ ಏಜೆನ್ಸಿ ಅಧ್ಯಕ್ಷರನ್ನ ಇನ್ನೂ ಯಾಕೆ ಹುದ್ದೆ ಬಿಡಿಸದೆ ಉಳಿಸಿಕೊಳ್ಳಲಾಗಿದೆ? ಈಗ ಸೋನಿ ವಿಚಾರ ಎಲ್ಲಿಗೆ ಬಂದು ಮುಟ್ಲಿದೆ ಅನ್ನೋದನ್ನ ಕಾದ್ ನೋಡ್ಬೇಕಿದೆ.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ VarthaBharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ, ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.